ಮೊದಲನೇದಾಗಿ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅನ್ನೋದಾದರೆ ಪ್ರೀವಿಯಸ್ ವೀಡಿಯೋಸ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು, ತುಂಬ ಆರ್ಡರ್ಸ್ ಅನ್ನೋದು ಬರ್ತಾನೆ ಇತ್ತು ಅಂತಲೇ ಹೇಳ್ಬೋದು. ಸೊ ಮತ್ತೊಂದು ಸೋಪ್ನ ಬಗ್ಗೆ ನಾನು ಈ ದಿನ ನಿಮಗೆ ಮಾಹಿತಿ ಕೊಡ್ತಿದ್ದೀನಿ, ಮುಲ್ತಾನಿ ಮಿಟ್ಟಿ ಸೋಪ್. ನಿಮಗೆ ಆಫರಲ್ಲಿ ಇದು ಸಿಗ್ತಿದೆ ಸ್ನೇಹಿತರೆ. ನಾಲ್ಕು ಸೋಪ್ ಬಂದು ಕೇವಲ ಕೇವಲ ಮುನ್ನೂರು ರೂಪಾಯಲ್ಲಿ ಸಿಗುತ್ತೆ. ಹ್ಯಾಂಡ್ಮೇಡ್ ಸೋಪ್ ಆಗಿರುತ್ತೆ ಮತ್ತು ಇದು ಬಂದು ಆರ್ಗ್ಯಾನಿಕ್ ಸೋಪ್ ಸಹ ಕೂಡ ಆಗಿರುತ್ತೆ. ಆಲ್ ಸ್ಕಿನ್ ಟೈಪ್ ಅವ್ರು ಸಹ ಕೂಡ ಯೂಸ್ ಮಾಡ್ಬೋದು. ಮುಖದಲ್ಲಿನ ಮೊಡವೆಗಳು, ಕಲೆಗಳು, ಡಾರ್ಕ್ ಸರ್ಕಲ್ ಅಂದರೆ ಕಣ್ಣಿನ ಸುತ್ತ ಇರುವಂತಹ ಕಪ್ಪು ಕಲೆ ಇರ್ಬೋದು, ಸನ್ ಟ್ಯಾನ್, ಸನ್ ಬರ್ನ್ ಆಗಿರ್ಬೋದು, ಮುಖದಲ್ಲಿರುವಂತಹ ಬಂಗು ಅಂದರೆ ಪಿಗ್ಮೆಂಟೇಷನ್ ಆಗಿರ್ಬೋದು, ಈ ಸಮಸ್ಯೆಗಳನ್ನು ಶಾಶ್ವತವಾಗಿ ನಿವಾರಣೆ ಮಾಡಿ ನಿಮ್ಮ ತ್ವಚೆಯನ್ನು ಶಾಶ್ವತವಾಗಿ ಬೆಳ್ಳಗೆ ಮಾಡೋದಕ್ಕೆ ಈ ಒಂದು ಸೋಪ್ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇನ್ ಕೇಸ್ ಈ ಒಂದು ಸೋಪ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮಾಡೋದ್ರ ಮೂಲಕ ಬುಕ್ ಮಾಡ್ಕೊಳ್ಬಹುದು. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ ಸ್ನೇಹಿತರೆ. ಮತ್ತು ನಿಮಗೆ ಟ್ರ್ಯಾಕಿಂಗ್ ಡೀಟೇಲ್ಸ್ನ ಸಹ ಕೂಡ ಸೆಂಡ್ ಮಾಡ್ತೀನಿ. ಆರ್ಡರ್ ಮಾಡಿದ ಕೇವಲ ಏಳೇ ದಿನದಲ್ಲಿ ನಿಮ್ಮ ಮನೆಗೆ ತಲುಪುತ್ತೆ.